ಸ್ಯಾಮ್ಸನ್ ಏನು ಮಾಡ್ತಾನೆ? ಮೊದಲು ಇಲ್ಲದೇ ಇರುವಂಥ ಜಾಗದಲ್ಲಿ ಹೋಗಿ ನಿಂತ್ಕೊಳ್ತಾನೆ. ಸಿಂಹ ಬರುತ್ತೆ, ದೇವರ ಆತ್ಮ ಅವನಲ್ಲಿ ಏನು ಮಾಡುತ್ತೆ? ಕೆಲಸ ಮಾಡಿ ಆ ಸಿಂಹವನ್ನು ಏನು ಮಾಡ್ತಾನೆ? ಸಾಯಿಸ್ತಾನೆ. ಆದರೆ ಒಂದು ವರ್ಷ ಆದಮೇಲೆ ಆ ಜಾಗದಲ್ಲಿ ಹೋಗ್ಬೇಕಾದ್ರೆ ಏನು ಮಾಡುತ್ತೆ? ಸಿಂಹದ ತಲೆ ಒಳಗಡೆ, ಸ್ಕಲ್ ಒಳಗಡೆ ಏನಾಗಿರುತ್ತೆ ಅಂದರೆ ಒಂದು ಜೇನು ಏನಾಗಿರುತ್ತೆ, ಸೇರಿಸಿ ಹನಿ ಸೇರಿಸಿಟ್ಟಿರುತ್ತೆ. ದೇವ್ರ ವಾಕ್ಯದಲ್ಲಿ ಹೇಳುತ್ತೆ, ಸ್ಕಲ್ ಒಂದು ಡೆಡ್ ಬಾಡಿಯನ್ನು ಟಚ್ ಮಾಡಿರುವಂಥ ಒಂದು ಯಾವುದೇ ಊಟ ಏನು ಮಾಡಬಾರ್ದು, ತಿನ್ನಬಾರ್ದು ಅಂತ. ನಜರೇನಾಗಿದ್ದಂಥ ಸ್ಯಾಮ್ಸನನ್ನು ಅದು ತಗೊಂಡು ತಿಂತಾನೆ. We also think, ಪಿಶಾಚಿ ಓಡಿಸಿದ ಮೇಲೆ ಏನು ಮಾಡ್ತೀವಿ ನಾವು? ಒಂದು ಮನುಷ್ಯರಿಂದನೂ ಮನುಷ್ಯರಿಂದನೂ ಬಿಡುಗಡೆ ತಗೊಂಡಿರ್ತೀವಿ. So it becomes a dead thing to us. We would have come out of something. ನಾವು ಯಾವುದೋ ಒಂದು ವಿಷಯದಿಂದ ಆಚೆ ಬಂದಿರ್ತೀವಿ. ಆ ವಿಷಯದಿಂದ ಆಚೆ ಬಂದಮೇಲೆ ಏನು ಮಾಡ್ಕೊಳ್ತೀವಿ? ಆ ವಿಷಯದಿಂದ ಯಾವಾಗಲೂ ದೂರನೇ ಇರಬೇಕು. ದೇವರು ಒಂದು ಸತಿ ಸಹಾಯ ಮಾಡಿ ಏನು ಮಾಡ್ತಾರೆ? ಪಿಶಾಚಿಯನ್ನು ಎದುರಿಸಿ ನಿಲ್ಲಿ ಜಯಿಸಿರ್ತೀರ. ಆದರೆ ಆಸ್ ಟೈಮ್ ಗೋಸ್, ಒಂದು ಸಮಯ ಹೋಗ್ತಾ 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 ಏನು ಮಾಡಬೇಕು ನಾವು? ಆ ಜಾಗವನ್ನು ತಿರುಗಿ ಹೋಗ್ಬಾರ್ದು. ಯಾಕಂದರೆ ಆ ಜಾಗದಲ್ಲಿ ಸೆಕೆಂಡ್ ಟೈಮ್ ಹೋಗುವಾಗ ಏನಿರುತ್ತೆ? ಸಿಂಹ ಇರಲ್ಲ. ಸಿಂಹದ ಮೂಳೆಗಳಲ್ಲಿ ಏನು ಸಿಗತ್ತೆ ನಮಗೆ? ಜೇನು. ಸಿಂಹವನ್ನು ಸಾಯಿಸ್ಬೋದು, ಜೇನಿದ್ರೆ ಏನು ಮಾಡ್ತೀವಿ? ಇಲ್ಲದೇ ಇರುವಂಥ ಜಾಗಕ್ಕೆ ಹೋಗಬಾರ್ದು. ನಮಗೆ ಶೋಧನೆ ಬರುವಂಥ ಜಾಗಗಳಲ್ಲಿ ಹೋಗಿ ನಿಂತ್ಕೊಳ್ಬಾರ್ದು. ಮೊದಲನೇ ಸಾರಿ ಪಿಶಾಚಿ ಏನು ಮಾಡ್ತಾನೆ? ಸಿಂಹದ ರೀತಿಯಲ್ಲಿ ಬಂದರೆ, ಎರಡನೇ ಸಾರಿ ಯಾವ ರೀತಿಯಲ್ಲಿ ಬರ್ತಾನೆ? ಜೇನಿನ ಮೂಲಕ ಬರ್ತಾನೆ.